ಹಾಯ್ ಹಲೋ ಎಲ್ಲರೂ ಹೇಗಿದ್ದೀರಾ? ಎಲ್ಲರೂ ಕೂಡ ಚೆನ್ನಾಗಿದ್ದೀರಾ ಅಂತ ಭಾವಿಸ್ತೀನಿ. ನೋಡಿ, ತುಂಬ ದಿನ ಆಗೋಯ್ತು ಯಾವುದೇ ರೀತಿ ಎಂಬ್ರಾಯ್ಡ್ರಿ ವಿಡಿಯೋಗಳನ್ನ ಹಾಕೋದಕ್ಕಾಗಲಿಲ್ಲ. ನೋಡಿ, ಇವತ್ತು ಬೇಸಿಕ್ ಡಿಸೈನ್ಸ್ ಅಂದರೆ ಲೀಫ್ ಡಿಸೈನ್ಸ್ನ ಯಾವ್ಯಾವ ರೀತಿಯಾಗಿ ನೀವು ಮಾಡ್ಕೊಳ್ಬೋದು, ಮತ್ತು ಅದೊಂದು ಲೀಫ್ ಡಿಸೈನ್ಸಲ್ಲಿ ನೀವು ಯಾವ್ಯಾವ ರೀತಿ ನೆಕ್ ಡಿಸೈನ್ಸ್ನ ಕ್ರಿಯೇಟ್ ಮಾಡ್ಬೋದು ಅಂತ ಈ ವಿಡಿಯೋದಲ್ಲಿ ತೋರಿಸ್ಕೊಡ್ತಾ ಇದ್ದೀನಿ. ಆ ವಿಡಿಯೋನ ಎಲ್ಲೂ ಕೂಡ ಸ್ಕಿಪ್ ಮಾಡಬೇಡಿ, ಪೂರ್ತಿಯಾಗಿ ನೋಡಿ. ಹಾಗೆ ಯಾರೆಲ್ಲ ಹೊಸ್ದಾಗಿ ನೋಡ್ತಾ ಇದ್ದೀರೋ ಪ್ಲೀಸ್ ನನ್ನ ಚಾನಲ್ನ ಸಬ್ಸ್ಕ್ರೈಬ್ ಮಾಡ್ಕೊಂಡು ನೋಡಿ. ಈ ವಿಡಿಯೋ ನಿಮಗೆ ಸ್ವಲ್ಪನಾದರೂ ಇಷ್ಟ ಆದರೆ ನಿಮ್ಮ ಫ್ಯಾಮಿಲಿ ಮತ್ತು ಫ್ರೆಂಡ್ಸ್ ಜೊತೆ ಶೇರ್ ಮಾಡ್ಕೊಳ್ಳಿ, ಆಯಿತಾ? ಆದಷ್ಟು ಮೊದಲಿಗೆ ನಾನು ನೋಡಿ, ಲೀಫ್ ಡಿಸೈನಲ್ಲೂ ಅಷ್ಟೇ ತುಂಬಾ ಲೀಫ್ ಡಿಸೈನ್ಸ್ ಇದೆ, ಆಯಿತಾ? ನಾವು ಯಾವ್ಯಾವ ರೀತಿ ಕ್ರಿಯೇಟ್ ಮಾಡೋದು ಅಂತ ಅಂದರೆ, ಕೆಲವೊಂದನ್ನು ಅಂತಂದರೆ ನೀವು ಇದೇ ಡೈರೆಕ್ಷನಲ್ಲಿ ಫ್ರೇಮ್ನ ಹಾಕ್ಕೊಂಡು ಏನು ಎಂಬ್ರಾಯ್ಡ್ರಿನ ಮಾಡಬೇಕಾಗುತ್ತೆ. ಅದು ಯಾವ್ಯಾವ ರೀತಿ ಅಂತ ನೋಡ್ಕೊಂಡು ಬರೋಣ. ನಾನಿಲ್ಲಿ ಒಂದು 3 ಥರ ಲೀಫ್ನ ಡ್ರಾ ಮಾಡ್ಕೊಂಡಿದ್ದೀನಿ, ಆಯಿತಾ, ಪೆನ್ನಲ್ಲಿ. ನೋಡಿ, ಈ ಲೀಫ್ ಏನಿದೆ ಇದು ನೋಡಿ, 0ನಲ್ಲಿ ತಗೊಂಡು 0 1 2 3 4 ಮತ್ತು 3 2 1 ಈ ರೀತಿಯಾಗಿ ತಗೊಂಡ್ರೆ ಈ ಲೀಫ್ ಡಿಸೈನು ಕ್ರಿಯೇಟ್ ಆಗುತ್ತೆ. ಮತ್ತು ನೀವು 4 ತಗೊಂಡು 3 2ನಲ್ಲಿ ನಿಲ್ಲಿಸ್ಕೊಂಡ್ರು ಅದು ಒಂದು ರೀತಿಯಾಗಿ ಲೀಫ್ ಡಿಸೈನ್ ಕ್ರಿಯೇಟ್ ಆಗುತ್ತೆ. ನಾನು ಮೊದಲೇ ಏನು ಡ್ರಾ ಮಾಡ್ಕೊಂಡಿದ್ದೆ ನೋಡಿ, ಆ ರೀತಿಯಾಗಿ ಲೀಫ್ ಬರುತ್ತೆ. ನಾನಿಲ್ಲಿ ಮತ್ತೆ 0ಇಂದ 1 2 3 4ಗೆ ತೊಗೊಂಡು ಮತ್ತೆ 0ಗೆ ಹಾಕ್ಕೊಂಡಿದ್ದೀನಿ. ಮತ್ತು ಇದು ಒಂದು ನೋಡಿ, ಡೈರೆಕ್ಟ್ 3ನಲ್ಲಿ ತಗೊಂಡು 3 4 ಮತ್ತು 3 2 1 0ಗೆ ತೊಗೊಂಡ್ರೆ ಈ ರೀತಿ ಲೀಫ್ ಡಿಸೈನ್ ಕ್ರಿಯೇಟ್ ಆಗುತ್ತೆ. ನೋಡಿ, ಇದಕ್ಕೆ ಈ ರೀತಿ ಔಟ್ಲೈನ್ ಕೊಟ್ಕೊಂಡ್ರೆ ಇನ್ನೂ ತುಂಬ ಚೆನ್ನಾಗಿ ಕಾಣುತ್ತೆ ಫಿನಿಶಿಂಗು. ಈ ರೀತಿಯಾಗಿ ನೀವು ಡಿಸೈನ್ಸ್ ಮಾಡುವಾಗ ಸ್ವಲ್ಪ ಸ್ವಲ್ಪನೇ ಅಂದರೆ ಬೇಸಿಕಲಿ ಗೊತ್ತಾಗೋದಿಲ್ಲ. ನೀವು ಆದಷ್ಟು ಮಾಡ್ತಾ ಮಾಡ್ತಾ ಡಿಸೈನ್ಸ್ಗಳನ್ನ ಮಾಡ್ತಾ ಮಾಡ್ತಾ ನಿಮಗೆ ಗೊತ್ತಾಗ್ಬಿಡುತ್ತೆ. ಮತ್ತು ಇದು ಒಂದು ಈ ಲೀಫ್ ಡಿಸೈನ್ನ ನೋಡೋಣ. ನೋಡಿ, ಇಲ್ಲೇನಿದೆ ಅಲ್ಲ, ಇಲ್ಲಿ ಇದಿಷ್ಟು ಬರಬೇಕು ಸ್ಟಿಚ್ಚು, ಮಧ್ಯೆ ಏನಿದೆ ಅದು ಗ್ಯಾಪ್ ಇರಬೇಕು. ನೋಡಿ, 0ಇಂದ 1 2 2ನಲ್ಲೇ ತಗೊಳ್ಳಿ, 2ಇಂದ ಮತ್ತೆ 1 0ಗೆ ಇಳಿಸ್ಕೊಳ್ಳಿ. ಈ ಸೈಡೂ ಅಷ್ಟೇ, 0ಇಂದ 1 2ನಲ್ಲಿ ತಗೊಂಡು ಮತ್ತೆ 1 0ಗೆ ಈ ರೀತಿ ಇಳಿಸ್ಕೊಂಡ್ರೆ ನೋಡಿ ಈ ರೀತಿ ಲೀಫ್ ಡಿಸೈನ್ ಕ್ರಿಯೇಟ್ ಆಗುತ್ತೆ. ಇದರಲ್ಲಿ ಬೇಕಿದ್ರೆ ಮಧ್ಯೆ ಏನು ಗ್ಯಾಪ್ ಇದೆ ಅಲ್ಲಿ ನೀವು ಯಾವ ರೀತಿ ಕಾಂಬಿನೇಷನ್ ಥ್ರೆಡ್ ತೊಗೊಂಡಿರ್ತೀರಲ್ವ, ಆ ಥ್ರೆಡ್ಡಲ್ಲಿ ನೀವು ಫಿಲ್ ಮಾಡ್ಬೋದು. ಇದು ಒಂದು ಡಿಸೈನು. ಮತ್ತು ಇನ್ನೊಂದು ಡಿಸೈನ್ ಇದನ್ನೇ ಮತ್ತೆ ಇನ್ನೊಂದು ಸಲ ನೋಡಿ ಹಾಗೆ ಮಾಡ್ತೀನಿ. ನೋಡಿ, ಈ ರೀತಿಯಾಗಿ ತೊಗೊಂಡ್ರೆ ಇದು ಕೂಡ ತುಂಬ ಚೆನ್ನಾಗಿ ಬರುತ್ತೆ. ಇದೊಂದು ಡಿಸೈನ್ಸಲ್ಲೇ ನೀವು ಎಷ್ಟೊಂದು ಡಿಸೈನ್ಸ್ನ ಕ್ರಿಯೇಟ್ ಮಾಡ್ಬೋದು. ನಾನು ಯಾವ ರೀತಿ ಅಂತ ಮುಂದೆ ತೋರಿಸ್ತೀನಿ ನಿಮಗೆ, ನೋಡಿ, ಹಾಗೆ ಸ್ಕಿಪ್ ಮಾಡಬೇಡಿ ಎಲ್ಲೂ ಕೂಡ. ಮತ್ತು ಇದು ಒಂದು ನೋಡಿ, ಇದು ಲೀಫ್ ಇದೆ ಅಲ್ಲ, ಈ ಮಧ್ಯೆ ಏನು ಗ್ಯಾಪ್ ಇದೆ ಹಾಫ್ ಆ್ಯಂಡ್ ಹಾಫ್ ತೊಗೋಬೇಕು. ಅಂದರೆ ಇದು ಬೇಕಿದ್ರೆ ನೀವು ಬೇರೆ ಬೇರೆ ಹಾಫ್ ಬೇರೆ ಕಲರು ಮತ್ತು ಇನ್ನೊಂದು ಹಾಫ್ ಬೇರೆ ಕಲರ್ ತೊಗೊಂಡ್ರು ಆಗುತ್ತೆ. ಇದನ್ನು ತೋರಿಸ್ತೀನಿ ನೋಡಿ. 0 1 2 3 2 1 0 ಈ ರೀತಿಯಾಗಿ ತೊಗೊಳ್ಬೇಕಾಗತ್ತೆ. ಸಾರಿ, ಬಾಬಿನ್ ಥ್ರೆಡ್ ಖಾಲಿ ಆಯಿತು. ಬಾಬಿನ್ ಥ್ರೆಡ್ ಫಿಲ್ ಮಾಡ್ಕೊಳ್ಳೋಣ. ನೋಡಿ, ಮತ್ತೆ ತೋರಿಸ್ತೀನಿ. ಹಾಫು 0 1 2 3 2 1 0 ಮತ್ತು 0 1 2 3 2 1 0 ಈ ರೀತಿಯಾಗಿ ತಗೊಳ್ಬೇಕಾಗತ್ತೆ. ಇನ್ನೊಂದೇನೋ ಗೊತ್ತಾ, ಇದು ಲೀಫ್ ಡಿಸೈನ್ ಕ್ರಿಯೇಟ್ ಮಾಡುವಾಗಲೂ ಅಷ್ಟೇ ನೀವು ಸ್ಟ್ರೈಟಾಗಿ ನೋಡಿ, ಇದು ಏನಿದೆ ಇದನ್ನು ನೋಡಿ ತೋರಿಸ್ತೀನಿ. ಇದನ್ನು ಈ ರೀತಿ ಸ್ಟ್ರೈಟಾಗಿ ಫ್ರೇಮ್ನ ಇಟ್ಕೊಂಡು ಸ್ಟಿಚ್ ಮಾಡಿದ್ರೆ, ಈ ಲೀಫ್ ಡಿಸೈನ್ ಕ್ರಿಯೇಟ್ ಮಾಡಿದ್ರೆ ನೋಡಿ ಈ ರೀತಿಯಾಗಿ ಬರುತ್ತೆ. ಇದನ್ನೇ ಸ್ವಲ್ಪ ಸೈಡ್ಗೆ ಅಂದರೆ ಸ್ವಲ್ಪ ಓರೆಯಾಗಿ ನೋಡಿ ಈ ರೀತಿ ಕ್ರಿಯೇಟ್ ಮಾಡಿದ್ರೆ ಇದು ಒಂದು ಲೀಫ್ ಡಿಸೈನ್ ಕ್ರಿಯೇಟ್ ಆಗುತ್ತೆ. ನೋಡಿ, ಫ್ರೇಮ್ ಒಂದೇ ಥರ ಇರುತ್ತೆ, ಆದರೆ ನೀವು ಮೂವ್ ಮಾಡೋದು ಡಿಫ್ರೆಂಟ್ ಇರುತ್ತೆ ಅಷ್ಟೇ. ನೋಡಿ ಹೀಗೆ ಇದು ಒಂದು ಲೀಫ್ ಡಿಸೈನ್ ಆಗುತ್ತೆ. ಇದೇ ರೀತಿಯಾಗಿ ನೀವು ಹಲವಾರು ಲೀಫ್ ಡಿಸೈನ್ನ ಕ್ರಿಯೇಟ್ ಮಾಡ್ಕೊಳ್ಬೋದು. ನೋಡಿ, ಈ ಲೀಫ್ ಏನಿದೆಯಲ್ಲ ಇದನ್ನು ಅಷ್ಟೇ. ಅಂದರೆ ಇದನ್ನು ನೀವು 3 2 1 ತಗೊಂಡ್ರೆ ನಿಮಗೆ ಅಷ್ಟು ಚೆನ್ನಾಗಿ ಕಾಣೋದಿಲ್ಲ. ಅಂದರೆ ಒಂದೊಂದು ಲೀಫ್ನ ಇದೇ ಡೈರೆಕ್ಷನಲ್ಲಿ ತಗೊಳ್ಬೇಕು, ಇದೇ ರೀತಿಯಾಗಿ ಮಾಡಬೇಕು ಅನ್ನೋದೊಂದಿರುತ್ತೆ. ನೋಡಿ, ಇದನ್ನು ನಾನು ಮೊದಲಿಗೆ ಔಟ್ಲೈನ್ ಕೊಟ್ಕೊಳ್ತಾ ಇದ್ದೀನಿ. 0ನಲ್ಲಿ ಇಟ್ಕೊಂಡು ಔಟ್ಲೈನ್ ಕೊಟ್ಕೊಂಡು ನೋಡಿ, ಇದನ್ನು ಅಷ್ಟೇ 0ನಲ್ಲಿ ಇಟ್ಕೊಂಡೇನೆ ಮಧ್ಯ ಒಂದು ಲೈನ್ ಹಾಕ್ಕೊಂಡೆ. ಇವಾಗ ನೀವು ಫೈನಲಿ ನೋಡಿ, ಆ ಲೀಫ್ ಎಷ್ಟು ದೊಡ್ಡದಾಗಿದೆಯಾ ಚಿಕ್ಕದಾಗಿದೆಯಾ ನೋಡಿಕೊಂಡು, ತುಂಬ ಚಿಕ್ಕ ಲೀಫ್ಗಳಾದರೆ 3 ಮತ್ತು 4 ಇಟ್ಕೊಂಡ್ರೆ ಆಗುತ್ತೆ. ಸ್ವಲ್ಪ ದೊಡ್ಡ ಲೀಫ್ಗಳು ಹಾಕೊಂಡಿದ್ದೀರಾ ಅಂತಂದರೆ ಫೈನಲ್ ಇಟ್ಕೊಂಡು ನೋಡಿ ಈ ರೀತಿಯಾಗಿ ನೀವು ರೈಸ್ ಡಿಸೈನ್ ಏನು ಸ್ಟಿಚ್ ಮಾಡ್ತೀರಲ್ವ ಅದೇ ರೀತಿಯಾಗಿ ಸ್ಟಿಚ್ ಮಾಡ್ಕೊಳ್ಬೇಕಾಗತ್ತೆ. ನೋಡಿ ಈ ರೀತಿ. ಮತ್ತು ಇಲ್ಲಿ ಬಂದಾಗ 2ನಲ್ಲಿ ಇಟ್ಕೊಂಡು 2 1ನಲ್ಲಿ ಇಟ್ಕೊಂಡು ಈ ರೀತಿಯಾಗಿ ನೀವು ಡಿಸೈನ್ ಮಾಡ್ಕೊಳ್ಬೇಕಾಗತ್ತೆ. ಈ ಲೀಫ್ಗೆ ಈ ರೀತಿ ಮಾಡಿಕೊಂಡ್ರೇ ತುಂಬ ಚೆನ್ನಾಗಿ ಕಾಣೋದು. ನೀವು ನಾರ್ಮಲಾಗಿ ಯಾವ ರೀತಿ ಬೇರೆ ಲೀಫ್ಗಳೆಲ್ಲ ಏನು ಕ್ರಿಯೇಟ್ ಮಾಡ್ತೀರಾ ನೋಡಿ, ಅದೇ ರೀತಿಯಾಗಿ ಏನಾದ್ರು ಹಾಕ್ಕೊಂಡ್ರೆ ಅಷ್ಟು ಚೆನ್ನಾಗಿ ಕಾಣೋದಿಲ್ಲ. ಈ ಲೀಫ್ಗೆ ಈ ರೀತಿಯಾಗಿಯೇ ಮಾಡಿಕೊಂಡ್ರೆ ತುಂಬ ಚೆನ್ನಾಗಿ ಕಾಣುತ್ತೆ. ಈ ರೀತಿ ಎಲ್ಲನೂ ನೀವು ಡಿಫ್ರೆಂಟ್ ಡಿಫ್ರೆಂಟಾಗಿ ಪ್ರಾಕ್ಟೀಸ್ ಮಾಡಬೇಕಾಗುತ್ತೆ. ನೀವು ಎಷ್ಟು ಪ್ರಾಕ್ಟೀಸ್ ಮಾಡ್ತೀರಾ ನೋಡಿ ಅಷ್ಟು ನೀವು ಪರ್ಫೆಕ್ಟ್ ಆಗ್ತೀರಾ. ನೋಡಿ ಈ ರೀತಿಯಾಗಿ ನೋಡಿ, ಈ ಡಿಸೈನ್ ನಾನು ಈ ಲೀಫ್ ಏನು ಮಾಡ್ಕೊಂಡಿದ್ದೀನಿ, ಇದಕ್ಕೂ ಇದಕ್ಕೂ ಏನು ಡಿಫ್ರೆನ್ಸು ಅಂತ ನಾನು ಯಾವ ರೀತಿ ಫ್ರೇಮ್ನ ಮೂವ್ ಮಾಡ್ತೀನಿ ಅದನ್ನೆಲ್ಲನೂ ಕೂಡ ಅಬ್ಸರ್ವ್ ಮಾಡಿ.
ಈಗ ನಾನು ಈ ಲೀಫ್ ಮಾಡ್ಕೊಂಡಿದ್ದೀನಲ್ವಾ, ಈ ಇದಕ್ಕೆ ಹಾಕಿರುವಂಥ ಸ್ಟಿಚ್ನ ನಾವು ನಾರ್ಮಲ್ ಲೀಫ್ಗೆ ಹಾಕಿದ್ರೆ ಯಾವ ರೀತಿಯಾಗಿ ಬರುತ್ತೆ ಅಂತ ನಾನು ನಿಮಗೆ ತೋರಿಸ್ತೀನಿ. ನೋಡಿ, ಇದಕ್ಕೂ ಅಷ್ಟೇ ಮಧ್ಯ ಗ್ಯಾಪ್ ಏನಿದೆ ಅದಕ್ಕೆ ಬೇರೆ ಕಲರಲ್ಲಿ ನೀವು ಫಿಲ್ ಮಾಡ್ಕೊಳ್ಬೋದು. ಅಂದರೆ ಲೈನ್ಸ್ ಥರ ಫಿಲ್ ಮಾಡಿಕೊಂಡ್ರೆ ತುಂಬ ಚೆನ್ನಾಗಿ ಕಾಣುತ್ತೆ. ನೋಡಿ, ಈಗ ನಾರ್ಮಲ್ ಲೀಫ್ಗೆ ನೀವು ಇವಾಗ ಮಾಡ್ಕೊಂಡೆ ಅಲ್ವಾ, ಆ ರೀತಿ ಸ್ಟಿಚ್ ಹಾಕಿದ್ರೆ ಯಾವ ರೀತಿ ಕಾಣುತ್ತೆ ಅಂತ ಹೇಳಿ ನೋಡಿ. ಇದಕ್ಕೆ ಆ ರೀತಿ ಸ್ಟಿಚ್ ಎಲ್ಲ ಹಾಕೋದಕ್ಕೆ ಹೋಗ್ಬಾರ್ದು. ಆ ರೀತಿ ಹಾಕಿದ್ರೆ ಯಾವ ರೀತಿ ಕಾಣುತ್ತೆ ಅಂತ ನಿಮ್ಮ ಜೊತೆ ಶೇರ್ ಮಾಡ್ಕೊಳ್ತಾ ಇದ್ದೀನಿ ಅಷ್ಟೇ. ನೋಡಿ, ಈ ರೀತಿ ಹಾಕೊಂಡ್ರೆ ನೀವು ರೈಸ್ ಸ್ಟಿಚ್ ಏನು ಹಾಕ್ತೀರಲ್ವಾ, ಆ ರೀತಿಗೆ ಹಾಕೊಂಡ್ರೆ ಅಷ್ಟು ಚೆನ್ನಾಗಿ ಕಾಣೋದಿಲ್ಲ. ಇದಕ್ಕೆ ನಾರ್ಮಲಾಗಿ ನಾವು ಯಾವ ರೀತಿ 0 1 2 3 4 ಮತ್ತು 3 2 1ಗೆ ತಗೋತೀವಿ ನೋಡಿ, ಅದೇ ರೀತಿಯಾಗಿ ಹಾಕೊಂಡ್ರೆ ಚೆನ್ನಾಗಿ ಕಾಣೋದು. ನೋಡಿ, ಇದನ್ನು ಈ ರೀತಿಯಾಗಿ ಹಾಕಿದ್ದೀನಿ. ಈ ರೀತಿ ಹಾಕಿದ್ರೆ ಅಷ್ಟು ಚೆನ್ನಾಗಿ ಕಾಣೋದಿಲ್ಲ. ನೋಡಿ, ಈ ರೀತಿ ನಾನು ಆಗಲೇ ಹೇಳ್ದಾಗೆ 0 1 2 3 4 ಮತ್ತು 3 2 1ಗೆ ತೊಗೊಂಡ್ರೆ ತುಂಬ ಚೆನ್ನಾಗಿ ಬರುತ್ತೆ. ನೋಡಿ, ಇದಿಷ್ಟು ನಾನು ಏನು ಲೀಫ್ನ ಇಲ್ಲಿ ಹಾಕೊಂಡಿದ್ದೀನಲ್ವ, ಅದಷ್ಟೇ ಡಿಸೈನ್ಸ್ನ ಕ್ರಿಯೇಟ್ ಮಾಡಿಕೊಂಡು ನಾನು ಯಾವ ರೀತಿ ಬ್ಲೌಸ್ಗೆ ಡಿಸೈನ್ಸ್ ಮಾಡೋದು ಅಂತ ನಿಮ್ಮ ಜೊತೆ ಶೇರ್ ಮಾಡ್ತೀನಿ. ಈಗ ನೋಡಿ, ನಾನಿಲ್ಲಿ ಒಂದು 5 ಡಿಸೈನ್ಸ್ನ ನಿಮ್ಮ ಜೊತೆ ಶೇರ್ ಮಾಡ್ತೀನಿ. ನಾನಿವಾಗ ಏನು ಡಿಸೈನ್ಸ್ ತೋರಿಸ್ತಾ ಇದ್ದೀನಿ ನೋಡಿ. ಯಾವಾಗ್ಲೂ ಬ್ಲೌಸ್ಗೆ ನಾವು ನಾರ್ಮಲಾಗಿ ಒಂದು ಸ್ಯಾಟಿನ್ ಸ್ಟಿಚ್ ಹಾಕ್ಕೊಂಡು ನಂತರ ಅಷ್ಟೇ ಈ ಡಿಸೈನ್ಸ್ನ ಮಾಡ್ಕೊಳ್ಬೇಕಾಗುತ್ತೆ. ನೋಡಿ, ನಾನಿಲ್ಲಿ 0ನಲ್ಲಿ ಒಂದು ಸ್ಟ್ರೈ ಸ್ಟಿಚ್ನ ಹಾಕ್ಕೊಂಡಿದ್ದೀನಿ. ಇವಾಗ ಲೀಫ್ ಡಿಸೈನ್ನ ಹಾಕ್ಕೊಳ್ತಾ ಇದ್ದೀನಿ. ನಾನು ಆಗಲೇ ತೋರಿಸ್ದೆ ಅಲ್ವಾ, 0 1 2 3 ಮತ್ತು 2 3 1ಗೆ ತೊಗೊಂಡ್ರೆ ನೋಡಿ ಈ ರೀತಿ ಲೀಫ್ ಡಿಸೈನು ಫಾರ್ಮ್ ಆಗುತ್ತೆ. ನಾನಿವಾಗ ಅದೇ ರೀತಿಯಾಗಿ ಲೀಫ್ನ ಹಾಕ್ಕೊಳ್ತಾ ಇದ್ದೀನಿ. ಜಸ್ಟ್ ಇದು ಲೀಫ್ ಡಿಸೈನಲ್ಲೇ ನೀವು ಎಷ್ಟೊಂದು ಡಿಸೈನ್ಸ್ಗಳನ್ನ ಮಾಡ್ಬೋದು. ಅದರಲ್ಲಿ ಕೆಲವೊಂದನ್ನು ನಾನು ಹೋದ ವಿಡಿಯೋದಲ್ಲಿ ಆಗಲೇ ಹೇಳಿರೋ ಹಾಗೆ ತೋರಿಸಿದ್ದೀನಲ್ವ, ಅದನ್ನು ಕೂಡ ಸ್ವಲ್ಪ
ಇನ್ಕ್ಲೂಡ್ ಮಾಡಿಕೊಂಡು
ತುಂಬ ಡಿಸೈನ್ಸ್ನ ಕ್ರಿಯೇಟ್ ಮಾಡ್ಬೋದು. ನೋಡಿ, ಈ ರೀತಿ ಲೀಫ್ ಡಿಸೈನ್ ಹಾಕೊಂಡು ಇವಾಗ ಮಧ್ಯ ನಾನು ಇಲ್ಲಿ ಒಂದು 5 5 ಲೀವ್ಸ್ನ ಹಾಕೊಂಡಿದ್ದೀನಲ್ವ, ಈಗ ಮಧ್ಯದಲ್ಲಿ ಒಂದು ಫ್ಲವರ್ನ ಹಾಕೊಳ್ತೀನಿ. ಜಸ್ಟು ಒಂದು ಬಟನ್ ಸ್ಟಿಚ್ ಮಾಡಿ ನಾರ್ಮಲಾಗಿ ಇದೇ ರೀತಿಯಾಗಿಯೇ ನಾವು ಲೀಫ್ ಏನು ಹಾಕೊಂಡಿದೀವಿ ನೋಡಿ ಅದೇ ಶೇಪಲ್ಲೇ ಬರುತ್ತೆ. ಅಂದರೆ ನಾವು ಮೊದಲು ಸೆಕೆಂಡ್ ಟೈಮ್ ಲೀಫ್ ಹಾಕೊಂಡ್ವಲ್ವ, ಅದೇ ಟೈಪಲ್ಲೇ ಬರುತ್ತೆ ನೋಡಿ. 2 3 1 0 2 3 1 0 ಈ ರೀತಿಯಾಗಿ ನೀವು ಫ್ಲವರ್ನ ಕೂಡ ಆ ಲೀಫ್ ಶೇಪಲ್ಲೇ ಮಾಡ್ಕೊಳ್ಬೋದು.
ತುಂಬ ಜನ ನಂಬರ್ ಹೇಳಿ ಮೇಡಮ್ ಅಂತ ಹೇಳಿ ಕಮೆಂಟ್ ಮಾಡ್ತಾ ಇರ್ತೀರ. ಖಂಡಿತ ಅಂದರೆ ಸ್ವಲ್ಪ ಚಾನಲ್ ಪ್ರಾಬ್ಲಮ್ ಆಗಿದೆ ಅಲ್ವಾ, ಹಾಗಾಗಿ ಇನ್ನೊಂದು ವೀಕಲ್ಲೆಲ್ಲ ಗೊತ್ತಾಗುತ್ತೆ ಚಾನಲ್ ಇರುತ್ತೋ ಅಥವಾ ಡಿಲೀಟ್ ಆಗುತ್ತೋ ಅಂತ ಹೇಳಿ ಇನ್ನೊಂದು ವೀಕಲ್ಲೆಲ್ಲ ಗೊತ್ತಾಗ್ಬಿಡುತ್ತೆ. ಖಂಡಿತ ಹಾಗೇನಾದರೂ ಡಿಲೀಟ್ ಆಗದೆ ಇದ್ದರೆ ಖಂಡಿತ ಇದೇ ಚಾನಲಲ್ಲಿ ನಾನು ಮುಂಬರುವಂಥ ವೀಡಿಯೋಗಳಲ್ಲಿ ನಂಬರ್ನ ಡಿಸ್ಪ್ಲೇ ಕೂಡ ಮಾಡ್ತೀನಿ. ಹಾಗೆ ಆನ್ಲೈನ್ ಕ್ಲಾಸ್ ಮಾಡುವಂಥ ಐಡಿಯಾ ಕೂಡ ಇದೆ, ನೋಡೋಣ. ಅಕಸ್ಮಾತ್ ಏನಾದ್ರೂ ಈ ಚಾನಲ್ ಏನಾದರೂ ಡಿಲೀಟ್ ಆದರೆ ಖಂಡಿತ ಮತ್ತೊಂದು ಹೊಸ ಚಾನಲ್ನ ಕ್ರಿಯೇಟ್ ಮಾಡಿ ಅದರಲ್ಲಿ ನಿಮ್ಮ ಜೊತೆ ನಂಬರ್ನ ಶೇರ್ ಮಾಡ್ಕೊಳ್ತೀನಿ, ಆಯಿತಾ. ನೋಡಿ, ಈ ರೀತಿ ಫ್ಲವರ್ ಆದಮೇಲೆ ಆಪೋಸಿಟ್ ಡೈರೆಕ್ಷನಲ್ಲಿ ಈ ರೀತಿಯಾಗಿ ಲೀಫ್ನ ನೀವು ಹಾಕ್ಕೊಳ್ಬೇಕಾಗತ್ತೆ. ನೋಡಿ, ಇದೇ ರೀತಿಯಾಗಿ ನೀವು ಒಂದು ಫುಲ್ಲು ಬ್ಲೌಸ್ಗೆ ನೀವು ಡಿಸೈನ್ಸ್ನ ಕ್ರಿಯೇಟ್ ಮಾಡ್ಬೋದು. ನಾನು ಇಲ್ಲೇನು ಹಾಕ್ಕೊಂಡಿದ್ದೀನಿ ನೋಡಿ, ಅದೇ ರೀತಿಯಾಗಿ. ನೆಕ್ಸ್ಟ್ ನೋಡಿ, ನಾನಿಲ್ಲಿ ಇನ್ನೊಂದು ಲೀಫ್ ಹಾಕ್ಕೊಂಡಿದ್ದೀನಿ ನೋಡಿ, ಈ ಲೀಫು. ಈ ಲೀಫ್ನ ಇಟ್ಕೊಂಡು ಯಾವ ರೀತಿ ಡಿಸೈನ್ ಮಾಡ್ಕೊಳ್ಳೋದು ಅಂತ ತೋರಿಸ್ತೀನಿ ನೋಡಿ. ಮೊದಲಿಗೆ ಒಂದು ನಾರ್ಮಲಾಗಿ ಈ ರೀತಿ ಕರ್ವ್ ಸ್ಟಿಚ್ನ ಹಾಕ್ಕೊಳ್ತೀನಿ. ಇದನ್ನೆಲ್ಲನೂ ಕೂಡ ಪ್ರೀವಿಯಸ್ ವಿಡಿಯೋ ನೋಡಿದರೆ ಗೊತ್ತಾಗಿರುತ್ತೆ ನಿಮಗೆ, ಇದನ್ನು ಕೂಡ ಯಾವ ರೀತಿಯಾಗಿ ಹಾಕೊಳ್ಳೋದು ಅಂತ ನಿಮಗೆ ವಿಡಿಯೋ ಮಾಡಿದ್ದೀನಿ ನೋಡಿ. ಇದಿಷ್ಟಾದಮೇಲೆ ಇಲ್ಲಿ ಗ್ಯಾಪ್ ಏನು ಕರ್ವ್ ಶೇಪ್ ಏನಿದೆ ನೋಡಿ, ಅಲ್ಲಿ ನೀವು ಆ ಲೀಫ್ನ ಕ್ರಿಯೇಟ್ ಮಾಡ್ಕೊಳ್ಬೇಕಾಗುತ್ತೆ. ನಾನು ಆವಾಗಲೇ ಏನು ತೋರಿಸ್ದೆ ನೋಡಿ, ಈ ರೀತಿಯಾಗಿ ಕರ್ವ್ ಶೇಪ್ ಎಲ್ಲೆಲ್ಲಿದೆ ಅಲ್ಲಿ ಈ ರೀತಿಯಾಗಿ. ಇದು ಕೂಡ ಅಷ್ಟೇ, ತುಂಬ ಅಂದರೆ ತುಂಬ ಚೆನ್ನಾಗಿ ಕಾಣುತ್ತೆ. ನೀವು ಬ್ಲೌಸ್ಗೇನಾದ್ರೂ, ನಾನು ಆಲ್ರೆಡಿ ಒಂದು ಬ್ಲೌಸ್ಗೆ ಹಾಕಿದ್ದೆ, ತುಂಬ ಅಂದರೆ ಚೆನ್ನಾಗಿ ಕಾಣುತ್ತೆ, ಗ್ರ್ಯಾಂಡಾಗೂ ಕಾಣುತ್ತೆ, ಮತ್ತು ತುಂಬ ಹೆವಿ ಅನ್ಸೋದಿಲ್ಲ ಡಿಸೈನ್ಸು, ತುಂಬ ಚೆನ್ನಾಗಿ ಕಾಣುತ್ತೆ. ಮತ್ತು ಇನ್ನೊಂದೇನು ಗೊತ್ತಾ, ನೀವು ಈ ಬೇಸಿಕ್ ಡಿಸೈನ್ಸ್ನ ಕಲ್ತ್ಕೊಂಡು ನಾರ್ಮಲಾಗಿ ನೀವು ಬ್ಲೌಸ್ ಎಂಬ್ರಾಯ್ಡ್ರಿನ ಮಾಡೋದಕ್ಕೆ ಶುರು ಮಾಡಿದ್ರೆ ನೀವು ತುಂಬ ಅಂದರೆ ಪ್ರಾಕ್ಟೀಸ್ ಅಷ್ಟೇ ಪ್ರಾಕ್ಟೀಸ್ ಬೇಕಾಗುತ್ತೆ. ನೀವು ಎಷ್ಟು ಪ್ರಾಕ್ಟೀಸ್ ಮಾಡ್ತೀರಾ ನೋಡಿ ಅಷ್ಟು ಪರ್ಫೆಕ್ಟಾಗಿ ಬರುತ್ತೆ ಡಿಸೈನ್ಸು. ನೀವೇನು ಈ ಜಿಗ್ಜಾಗ್ ಮಿಷಿನಲ್ಲಿ ಮಾಡ್ತೀರಾ ನೋಡಿ, ತುಂಬ ಪ್ರಾಕ್ಟೀಸ್, ಚೆನ್ನಾಗಿ ಪ್ರಾಕ್ಟೀಸ್ ಮಾಡಿ ಡಿಸೈನ್ಸ್ನ ಕ್ರಿಯೇಟ್ ಮಾಡ್ತು ಅಂತಂದರೆ ಯಾವುದೇ ಕಂಪ್ಯೂಟ್ರೈಸ್ ಮಿಷಿನಲ್ಲಿ ಮಾಡಿಸುವಂಥ ಡಿಸೈನ್ಸ್ಗೂ ಕಮ್ಮಿ ಇರೋದಿಲ್ಲ. ಆ ರೀತಿಯಾಗಿ ಡಿಸೈನ್ಸ್ ಬರುತ್ತೆ, ತುಂಬ ಚೆನ್ನಾಗಿ ಬರುತ್ತೆ. ಮತ್ತು ನೋಡಿ, ಇಲ್ಲಿ ನಾನು ಪುಟ್ಟ ಪುಟ್ಟ ಲೀಫ್ನ ಹಾಕ್ಕೊಳ್ತಾ ಇದ್ದೀನಿ, ಮಧ್ಯೆ ಏನು ಗ್ಯಾಪ್ ಇದೆ ಅಲ್ಲಿ. ನಾನು ಬೇರೆ ಕಡೆ ಎಂಬ್ರಾಯ್ಡ್ರಿನ ಮಾಡಿಸಿ ಸ್ಟಿಚ್ ಮಾಡ್ತಿದ್ದೆ ಅಲ್ವಾ ಬ್ಲೌಸು, ಆವಾಗ ಎಷ್ಟೊಂದು ನನಗೆ ಪ್ರಾಬ್ಲಮ್ ಆಗ್ತಿತ್ತು ಅಂತಂದರೆ, ನಾನು ಒಂದೊಂದು ಸಲ ಅವರು ಹೇಳಿರೋ ಟೈಮಿಗೆ ಕೊಡ್ತಾನೇ ಇರಲಿಲ್ಲ. ಅಂದ್ರೆ ಇವತ್ತೇನಾದ್ರು ಕೊಟ್ಟು ಒಂದು 3 ದಿನ ಬಿಟ್ಟು ಬರ್ತೀನಿ ಅಂತ ಹೇಳಿ ಬಂದಿದ್ರು ಅಷ್ಟೇ, ಆ 3 ದಿನ ಬಿಟ್ಟೋದ್ರೂ ಅಷ್ಟೇ ಇನ್ನೂ ವರ್ಕೇ ಮಾಡಿರ್ತಿರ್ಲಿಲ್ಲ. ಅದಕ್ಕೆ ಅಂತಲೇ ತುಂಬ ಸಲ ಅಂಗಡಿ ಕ್ಲೋಸ್ ಮಾಡಬೇಕು. ಮನೇಲಿ ಸ್ಟಿಚ್ ಮಾಡೋದಿದ್ರೆ ಅಷ್ಟು ಹಿಂಸೆ ಅನ್ನಿಸ್ತಿರ್ಲಿಲ್ಲ. ಅಂಗಡಿ ಸ್ಟಿಚ್ ಮಾಡೋದ್ರಿಂದ ಅಂಗಡಿ ಕ್ಲೋಸ್ ಮಾಡಬೇಕು, ತೊಗೊಂಡು ಬರೋಕೆ ಹೋಗ್ಬೇಕು, ಅದನ್ನ ನಾನು ಎಂಬ್ರಾಯ್ಡ್ರಿ ಕೊಡು ಏನು ಕೊಟ್ಟಿರ್ತೀನಿ ಅದನ್ನ ಬ್ಲೌಸ್ನ ತೊಗೊಂಡು ಬರಬೇಕು ಅಂತಂದರೆ ಅಂಗಡಿ ಕ್ಲೋಸ್ ಮಾಡಿಕೊಂಡೇ ಹೋಗಬೇಕು.
ಎಷ್ಟೊಂದು ತುಂಬ ತೊಂದರೆಗಳಾಗ್ತಿತ್ತು. ಇವಾಗ ನಾನೇ ಎಂಬ್ರಾಯ್ಡ್ರಿ ಮಾಡೋದ್ರಿಂದ ಆಲ್ಮೋಸ್ಟ್ ಮಷಿನ್ ವರ್ಕ್ ಏನಿದೆ ಅದೆಲ್ಲನೂ ಕೂಡ ನಾನೇ ಮಾಡ್ತೀನಿ. ಅಕಸ್ಮಾತ್
ಆರಿ ವರ್ಕ್ ಬಂದರೆ ಅಷ್ಟೇ ನಾನು ಹೊರ್ಗಡೆ ತೊಗೊಂಡೋಗಿ ಕೊಡೋದು.
ಅಂದರೆ ಆರಿ ವರ್ಕ್ನು ಮಾಡ್ಬೋದು, ಬಟ್ ಏನಾಗುತ್ತೆ ಗೊತ್ತಾ, ನೀವು ಎಲ್ಲದರಲ್ಲೂ ಅದು ಕಲಿಬೇಕು ಇದು ಕಲಿಬೇಕು ಅಂತ ಅಂದರೆ ಯಾವುದೂ ಫುಲ್ಫಿಲ್ ಆಗಲ್ಲ, ಎಲ್ಲನೂ ಅರ್ಧ ಅರ್ಧಕ್ಕೆ ಆಗೋಗುತ್ತೆ. ಹಾಗಾಗಿ ನಾನು ಅದ್ರ ಬಗ್ಗೆ ಅಷ್ಟೊಂದು ಇಂಟ್ರೆಸ್ಟ್ ಇಲ್ಲ. ಆರಿ ವರ್ಕ್ ಕಲಿಬೇಕು ಅಂತ ಆಸೆ, ಬಟ್ ಅಷ್ಟೊಂದು ಇವಾಗ ಬ್ಯುಸಿ ಇರೋದ್ರಿಂದ ಅಂಗಡಿಯನ್ನು ನೋಡಿಕೊಂಡು ಮತ್ತು ಎಂಬ್ರಾಯ್ಡ್ರಿ ಮಾಡಿಕೊಂಡು ಆರಿ ವರ್ಕ್ನು ಕಲಿಯೋದು ಅಂತಂದರೆ ಸ್ವಲ್ಪ ಹಿಂಸೆ ಆಗುತ್ತೆ. ಹಾಗಾಗಿ ಅದ್ರ ಬಗ್ಗೆ ಏನು ಅಷ್ಟೊಂದು ತಲೆ ಕೆಡಿಸ್ಕೊಂಡಿಲ್ಲ. ನೋಡಿ, ನಾನಿಲ್ಲಿ ಲೀಫ್ ಡಿಸೈನೇನೆ ಸ್ವಲ್ಪ ಕ್ರಾಸಾಗಿ ಹಾಕ್ಕೊಳ್ತಾ ಇದ್ದೀನಿ. ನೋಡಿ, ಒಂದು ರನ್ನಿಂಗ್ ಸ್ಟಿಚ್ನ ಹಾಕ್ಕೊಂಡು ನೋಡಿ ಈ ರೀತಿ ನಾನು ಆವಾಗಲೇ ಏನು ತೋರಿಸ್ದೆ ನೋಡಿ, ಅದೇ ರೀತಿಯಾಗಿ ಲೀಫ್ ಡಿಸೈನ್ಸೇನೆ. ಅದೇ ಹೇಳ್ದೆ ಅಲ್ವಾ, ಖಂಡಿತ ನಾವಂತೂ ಕಂಪ್ಯೂಟ್ರೈಸ್ ಮಿಷಿನ್ ತೊಗೊಳ್ಳೋ ಅಂಥದ್ದು ಶಕ್ತಿ ಇರೋದಿಲ್ಲ ಮಿಡ್ಲ್ ಕ್ಲಾಸ್ ಫ್ಯಾಮಿಲಿ ಮತ್ತು ಈ ಸಣ್ಣ ಪುಟ್ಟ ಟೈಲರಿಂಗ್ ಶಾಪ್ ಇಟ್ಕೊಂಡಿರುವಂಥವ್ರು 6 ಲಕ್ಷ 7 ಲಕ್ಷ ಕೊಟ್ಟು ಏನು ಕಂಪ್ಯೂಟ್ರೈಸ್ ಮಿಷಿನ್ ಅಂತೂ ತೊಗೊಳೋದಕ್ಕಾಗೋದಿಲ್ಲ. ಬಟ್ ಇದನ್ನು ರಾಲ್ಸನ್ ಮಿಷಿನ್ನ ನಾವು ಖಂಡಿತ ತೊಗೊಳ್ಬೋದು. 15,000 15,500ದಲ್ಲಿ ರಾಲ್ಸನ್ ಮಿಷಿನ್ ಅಂತೂ ಖಂಡಿತ ನೀವು ಇನ್ವೆಸ್ಟ್ ಮಾಡ್ಬೋದು. ಹಾಗಾಗಿ ನಿಮ್ಮ ಹತ್ರ ಏನಾದರೂ ಜಿಗ್ಜಾಗ್ ಮಿಷಿನ್ ಇದೆ ಅದು, ಬಟ್ ಇವಾಗ ಅದರಲ್ಲಿ ವರ್ಕ್ ಮಾಡೋದು ನಿಲ್ಲಿಸಿದ್ದೀನಿ ಅಂತ ಅನ್ನೋರು ಖಂಡಿತ ಇದನ್ನು ಎಂಬ್ರಾಯ್ಡ್ರಿನ ಒಂದು ಸಲ ಟ್ರೈ ಮಾಡಿ. ಯಾಕೆ ಟ್ರೈ ಮಾಡಬಾರ್ದು? ತುಂಬ ಜಿಗ್ಜಾಗ್ ಮಿಷಿನಲ್ಲೇ ನಾರ್ಮಲ್ ಜಿಗ್ಜಾಗ್ ಮಿಷಿನ್ ಏನಿದೆ ನೋಡಿ ಅದರಲ್ಲೇ ಎಂಬ್ರಾಯ್ಡ್ರಿನ ಮಾಡ್ಬೋದು. ಖಂಡಿತ ಒಂದು ಸಲ ಟ್ರೈ ಮಾಡಿ. ಜಸ್ಟ್ ಅದರಲ್ಲಿ ಕೆಲವೊಂದು ಸೆಟ್ಟಿಂಗ್ಸ್ನ ಮಾಡಿಕೊಂಡ್ರೆ ನೀವು ಆರಾಮಾಗಿ ಜಿಗ್ಜಾಗ್ ಮಿಷಿನಲ್ಲಿ ಎಂಬ್ರಾಯ್ಡ್ರಿನ ಮಾಡ್ಬೋದು, ಆಯಿತಾ. ನೋಡಿ, ನಾನಿಲ್ಲಿ ಬಟನ್ ಸ್ಟಿಚ್ನ ಹಾಕ್ಕೊಂಡಿದ್ದೀನಿ. ಬಟನ್ ಸ್ಟಿಚ್ನು ಅಷ್ಟೇ ನಾನು ಹೋದ ವಿಡಿಯೋದಲ್ಲಿ ತೋರಿಸಿದ್ದೀನಿ ಯಾವ ರೀತಿಯಾಗಿ ಮಾಡ್ಕೊಳ್ಳೋದು ಅಂತ ಹೇಳಿ. ನೋಡಿ, ಇದೂ ಅಷ್ಟೇ ಬಟನ್ ಸ್ಟಿಚ್ಚು 6 ಬಟನ್ ಸ್ಟಿಚ್ ಹಾಕ್ಕೊಂಡು ಮಧ್ಯೆ ಒಂದು ಬಟನ್ ಸ್ಟಿಚ್ ಹಾಕ್ಕೊಂಡಿದ್ದೀನಿ. ಮತ್ತು ಇದನ್ನು ಆಪೋಸಿಟ್ ಡೈರೆಕ್ಷನಲ್ಲಿ ಲೀಫ್ನ ಬಿಡಿಸ್ಕೊಳ್ತಾ ಇದ್ದೀನಿ, ಆಯಿತಾ. ನೋಡಿ, ಇದು ಒಂದು ಡಿಸೈನು. ನಾನಿಲ್ಲಿ ತೋರಿಸಿರೋವಂಥದ್ದೆಲ್ಲ ಬ್ಲೌಸ್ಗೆ ಮಾಡುವಂಥ ಡಿಸೈನ್ಸ್ಗಳೇನೆ, ಆಯಿತಾ. ನಾನು ಮಾಡಿದ್ದೀನಿ ಕೂಡ ಎಲ್ಲ ಬೇಸಿಕ್ ಡಿಸೈನ್ಸ್ಗಳೇ. ನೀವು ಇದನ್ನು 300 ಮತ್ತು 350 ರೇಂಜಲ್ಲಿ ಮಾಡ್ಬೋದು. ಒಂದು 1 ಅವರಲ್ಲೆಲ್ಲ ಮುಗ್ದೋಗುತ್ತೆ ಈ ಡಿಸೈನ್ಸ್ಗಳು. ನಾನು ಇಲ್ಲೇನು ತೋರಿಸಿದ್ದೀನಿ ನೋಡಿ, ಆ ಡಿಸೈನ್ಸ್ಗಳು ಒನ್ ಅವರಲ್ಲಿ ನೀವು ಸ್ಲೀವ್ನು ಸ್ಲೀವು ಒಂದೊಂದು ಬುಟ್ಟ ಕ್ರಿಯೇಟ್ ಮಾಡಿಕೊಂಡು ನೆಕ್ ಡಿಸೈನ್ ಫುಲ್ಲು ಕಂಪ್ಲೀಟ್ ಮಾಡ್ಕೊಳ್ಬೋದು. ಮತ್ತು ಇನ್ನೊಂದು ಏನಂದರೆ, ತುಂಬ ದಿನ ಅಂತೇನಿಲ್ಲ, ಅಂದರೆ ಹಬ್ಬದಿಂದನೂ ಅಷ್ಟೇ ಸ್ವಲ್ಪ ರೆಸ್ಟ್ ತೊಗೊಂಡ್ಬಿಟ್ಟಿದ್ದೀನಿ. ಯಾವುದೇ ರೀತಿ ಶಾಪ್ ಓಪನ್ ಮಾಡೋದಕ್ಕೆ ಹೋಗಲಿಲ್ಲ, ಯಾಕಂದರೆ ಮೈಸೂರು ಟ್ರಿಪ್ಪು ಅಲ್ಲಿ ಇಲ್ಲಿ ಅಂತ ಹೇಳಿ ಓಡಾಡಿ ಬಂದಿದ್ದಕ್ಕೆ ಸ್ವಲ್ಪ ಟಯರ್ಡ್ ಆದಂಗೆ ಅನ್ನಿಸ್ತು. ಹಾಗಾಗಿ ಯಾವುದೇ ರೀತಿ ಶಾಪ್ ಓಪನ್ ಮಾಡಿಲ್ಲ. ಇವತ್ತು ಶಾಪ್ ಓಪನ್ ಮಾಡೋದಿದೆ. ಮತ್ತು ನಾನು ಇವಾಗ ಶಾಪ್ ಓಪನ್ ಮಾಡಿಲ್ಲ ಅಂತ ಹೇಳಿ ನಾನು ಟೈಮ್ನ ವೇಸ್ಟ್ ಮಾಡ್ಕೊಂಡಿಲ್ಲ, ಆಯಿತಾ. ಖಂಡಿತ ಮನೇಲಿ ನನ್ನ ಬ್ಲೌಸ್ ಏನು ತೋರಿಸಿದೆ, ಬ್ಯಾಕ್ ಡಿಸೈನ್ ತೋರಿಸಿದೆ ಅಲ್ಲ, ಒಂದು ಗ್ರೀನ್ ಕಲರು ಮತ್ತು ಪ್ಯಾರೆಟ್ ಗ್ರೀನ್ ಕಲರ್ ಬ್ಲೌಸ್ ಪೀಸ್ಗೆ ಗ್ರೀನ್ ಕಲರ್ ವರ್ಕ್ ಮಾಡಿದೆ ಅಲ್ವಾ, ಅದರದ್ದು ಸ್ಲೀವ್ ಡಿಸೈನ್ಸ್ನ ಮಾಡಿದ್ದೀನಿ. ಬ್ರೈಡಲ್ ಸ್ಲೀವು ತುಂಬ ಅಂದರೆ ತುಂಬ ಚೆನ್ನಾಗಿ ಬಂದಿದೆ. ಕಂಪ್ಯೂಟ್ರೈಸ್ ಮಿಷಿನಲ್ಲಿ ಯಾವ ರೀತಿಯಾಗಿ ಡಿಸೈನ್ಸ್ ಬರುತ್ತೋ ಅದೇ ರೀತಿಯಾಗಿ ಬಂದಿದೆ. ನೆಕ್ಸ್ಟ್ ವೀಡಿಯೋ ನಾನು ನಿಮಗೆ ಅದನ್ನೇ ಅಪ್ಲೋಡ್ ಮಾಡ್ತೀನಿ. ಖಂಡಿತ ಯಾರೂ ಕೂಡ ಮಿಸ್ ಮಾಡ್ಕೊಳ್ಬೇಡಿ ಆಯಿತಾ. ತುಂಬ ಜನ ಕೇಳ್ತಾ ಇದ್ರ ಸ್ಲೀವ್ ಡಿಸೈನ್ಸ್ನು ಹಾಕಿ ಅಕ್ಕ ಅಂತ ಹೇಳಿ, ಖಂಡಿತ ಅದನ್ನು ಕೂಡ ಶೇರ್ ಮಾಡ್ತೀನಿ. ತುಂಬ ಅಂದರೆ ತುಂಬ ಚೆನ್ನಾಗಿ ಬಂದಿದೆ, ಅದಂತೂ ಸಖತ್ ಇಷ್ಟ ಆಯಿತು ನನಗಂತೂ. ಖಂಡಿತ ಮುಂಬರೋ ವೀಡಿಯೋಗಳ ನೆಕ್ಸ್ಟ್ ವೀಡಿಯೋ ಅದೇ ಆಗಿರುತ್ತೆ, ಮುಂಬರೋ ವೀಡಿಯೋ ಅಲ್ಲ, ನೆಕ್ಸ್ಟ್ ವೀಡಿಯೋ ಅದೇ ಆಗಿರುತ್ತೆ, ಯಾರೂ ಕೂಡ ಮಿಸ್ ಮಾಡಬೇಡಿ. ನೋಡಿ, ನಾನಿಲ್ಲಿ ಆಗಲೇ ಮಾಡಿಕೊಂಡೆ ಅಲ್ವಾ, ಒಂದು ಸ್ಯಾಟಿನ್ ಸ್ಟಿಚ್ ಮಾಡಿ ನಾರ್ಮಲಾಗಿ ನನ್ನ ಲೀಫ್ನ ಹಾಕ್ಕೊಂಡೆ. ಅದು ಕೂಡ ಸಿಂಪಲಾಗಿರುತ್ತೆ. ಮತ್ತು ಅದ್ರ ಮಧ್ಯದಲ್ಲಿ ನೀವು ಗ್ಯಾಪ್ ಏನಿದೆ ಅಲ್ಲಿ ನೀವು ಕಾಂಟ್ರಾಸ್ಟ್ ಕಲರಲ್ಲಿ ಫಿಲ್ಲಿಂಗ್ನ ಮಾಡಿಕೊಂಡ್ರೆ ಆಯಿತು. ಮತ್ತು ಇದು ಅಷ್ಟೇ ನೋಡಿ, ಇದು ಸ್ವಲ್ಪ ದೊಡ್ಡ ದೊಡ್ಡ ಲೀಫ್ನ ಹಾಕ್ಕೊಳ್ತಾ ಇದ್ದೀನಿ. ಈ ರೀತಿ ಸ್ವಲ್ಪ ಗ್ಯಾಪ್ ಅಂದರೆ ಸ್ವಲ್ಪ ಅಂದರೆ ಒಂದು ಲೀಫ್ ಹಾಕೊಳ್ಳುವಷ್ಟು ಗ್ಯಾಪ್ ಕೊಟ್ಟು ಈ ರೀತಿಯಾಗಿ ಒಂದು ದೊಡ್ಡ ದೊಡ್ಡ ಲೀಫ್ನ ಹಾಕ್ಕೊಂಡು ಆ ಮಧ್ಯದಲ್ಲಿ ಒಂದು ಬಳ್ಳಿ ಶೇಪಲ್ಲಿ ಕೊಟ್ಕೊಂಡ್ರೆ ಇದು ಕೂಡ ಒಂದು ಡಿಸೈನ್ಸು, ಬೇಸಿಕ್ ಡಿಸೈನ್ಸ್ ಆಗುತ್ತೆ. ತುಂಬ ಅಂದರೆ ತುಂಬ ಕ್ರಿಯೇಟ್ ಮಾಡ್ಬೋದು ಫ್ರೆಂಡ್ಸ್. ಅದು ನೀವು ಯಾವ ರೀತಿಯಾಗಿ ಕ್ರಿಯೇಟ್ ಮಾಡ್ತೀರಾ, ನಿಮ್ಗೆ ಯಾವ ರೀತಿಯಾಗಿ ಅದ್ರ ಬಗ್ಗೆ ಸ್ವಲ್ಪ ಕ್ರಿಯೇಟಿವಿಟಿ ಮೈಂಡ್ ಇದ್ದರೆ ಖಂಡಿತ ನೀವು ಯಾವ ರೀತಿ ಬೇಕಿದ್ದರೂ ನೀವು ಡಿಸೈನ್ಸ್ನ ಕ್ರಿಯೇಟ್ ಮಾಡ್ಬೋದು. ಹಾಗೇ ಕೆಲವೊಂದಷ್ಟು ಕಮೆಂಟ್ಗಳಿಗೆ ಯಾವುದೇ ರೀತಿ ರಿಪ್ಲೈ ಮಾಡೋದಕ್ಕಾಗಲಿಲ್ಲ. ಯಾಕಂತಂದರೆ ನಾನು ರಿಪ್ಲೈ ಮಾಡೋದಕ್ಕಿಂತ ನಿಮಗೆ ಎಕ್ಸ್ಪ್ಲೇನ್ ಮಾಡಿದ್ರೆ ನಿಮಗೆ ಚೆನ್ನಾಗಿ ಅರ್ಥ ಆಗುತ್ತೆ. ಯಾಕಂದರೆ ನಾವು ನಾರ್ಮಲಾಗಿ ನೀವು ಯಾವ ರೀತಿ ಕಮೆಂಟ್ ಮಾಡ್ತೀರ ಅದು ಆನ್ಸರ್ ಮಾಡಿದ್ರೆ ನಿಮ್ಗಷ್ಟು ನೀವು ಅರ್ಥ ಮಾಡ್ಕೊಳ್ಳೋ ರೀತಿ ಏನೋ ಮಿಸ್ಟೇಕ್ ಆಗುತ್ತೆ ಒಂದೊಂದು ಸಲ. ಹಾಗಾಗಿ ನೀವು ಆದಷ್ಟು ಕೆಲವೊಂದು ಕಮೆಂಟ್ಗಳನ್ನ ನಾನು ಅದಕ್ಕೆ ಉತ್ತರನ ನಾನು ವೀಡಿಯೋದಲ್ಲೇ ನಿಮ್ಮ ಜೊತೆ ಶೇರ್ ಮಾಡ್ಕೊಳ್ತೀನಿ. ಯಾಕಂದರೆ ಅದನ್ನು ಟೈಪ್ ಮಾಡಿ ಅಷ್ಟಷ್ಟು ಉದ್ದ ಟೈಪ್ ಮಾಡಿ ಕಳಿಸೋದಕ್ಕೆ ನಮ್ಗೆ ಅಷ್ಟು ಕಂಫರ್ಟಬಲ್ ಅನಿಸಲ್ಲ. ಹಾಗಾಗಿ ನಾನು ಕೆಲವೊಂದು ಕಮೆಂಟ್ಗಳಿಗೆ ವೀಡಿಯೋದಲ್ಲೇ ಆನ್ಸರ್ ಮಾಡ್ತೀನಿ. ಹಾಗೆ ಒಬ್ಬರು ನೀವು ಆಲ್ಟ್ರೇಷನ್ಗೆಲ್ಲ ಏನು ಚಾರ್ಜ್ ಮಾಡ್ತೀರಾ ಅಂತ ಕೇಳಿದ್ದೀರಾ. ಖಂಡಿತ ಅದನ್ನು ಕೂಡ ಒಂದು ವೀಡಿಯೋ ಮಾಡೇ ಮಾಡ್ತೀನಿ, ಅದನ್ನು ಕೂಡ ನಿಮ್ಮ ಜೊತೆ ಶೇರ್ ಮಾಡ್ಕೊಳ್ತೀನಿ. ನಾನು ಡ್ರೆಸ್ಗೆ ಆಗಲಿ ಅಥವಾ ನೈಟಿಗಳಿಗೆ ಆಗಲಿ, ಎಕ್ಸ್ಟ್ರಾ ಟಾಪ್ಗಳಿಗೆ ಅದಕ್ಕೆಲ್ಲ ಎಷ್ಟು ಚಾರ್ಜ್ ಮಾಡ್ತೀನಿ ಅಂತ ಒಂದು ವೀಡಿಯೋ ಮಾಡಿ ನಿಮ್ಮ ಜೊತೆ ಶೇರ್ ಮಾಡ್ಕೊಳ್ತೀನಿ ಆಯಿತಾ. ನೋಡಿ ನೋಡಿ ಇದಿಷ್ಟು ನೋಡಿ, ಈ ರೀತಿ ಬಳ್ಳಿ ಶೇಪಲ್ಲಿ ಹಾಕ್ಕೊಂಡ್ರೆ ಇದು ಕೂಡ ಕಾಂಟ್ರಾಸ್ಟ್ ಕಲರಲ್ಲಿ ನೀವು ಬೇಕಿದ್ದರೆ ಹಾಕ್ಕೊಳ್ಬೋದು. ನಾನಿಲ್ಲಿ ಎಲ್ಲನೂ ಒಂದೇ ಕಲರಲ್ಲಿ ಹಾಕಿ ತೋರಿಸಿದ್ದೀನಿ. ನೀವು ಕಾಂಟ್ರಾಸ್ಟ್ ಕಲರ್ಗಳಲ್ಲಿ ಹಾಕ್ಕೊಂಡ್ರೆ ಈ ಡಿಸೈನ್ಸ್ಗಳು ಕೂಡ ತುಂಬ ಚೆನ್ನಾಗಿ ಬರುತ್ತೆ. ಒಂದು ಸಲ ಟ್ರೈ ಮಾಡಿ. ನಾನು ಇಲ್ಲಿ ಏನೇನು ಡಿಸೈನ್ಸ್ ತೋರಿಸಿದ್ದೀನಲ್ವ ಅದೆಲ್ಲನೂ ಕೂಡ ಟ್ರೈ ಮಾಡಿ ನಿಮಗೆ ಹೇಗೆ ಬಂತು ಅಂತ ಕಮೆಂಟ್ ಬಾಕ್ಸಲ್ಲಿ ಕಮೆಂಟ್ ಮಾಡಿ ಆಯಿತಾ. ನಾನು ಈ ವಿಡಿಯೋನ ಇಲ್ಲಿಗೆ ಎಂಡ್ ಮಾಡ್ತೀನಿ. ಮತ್ತೊಂದು ವಿಡಿಯೋ ಜೊತೆ ಸಿಗ್ತೀನಿ. Take care, bye bye.